ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ನಮ್ಮ ಕತೆಗಳಿಂದ ಸಾಕಷ್ಟು ಜನ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀರಾ ಅಂತ ಕೇಳಿ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಏಕೆಂದರೆ ಪ್ರಪಂಚವನ್ನು ಬದಲಿಸ್ತೀನಿ ಅಂತ ಹೋಗೋದಕ್ಕಿಂತ ಮುಂಚೆ ನಾವು ಚಿಕ್ಕ ಚಿಕ್ಕದಾಗಿ ಬದಲಾಗ್ತಾ ಹೋದರೆ ಪ್ರಪಂಚವನ್ನು ನೋಡೋ ದೃಷ್ಟಿ ನಿಜವಾಗ್ಲೂ ಬದಲಾಗ್ತಾ ಹೋಗುತ್ತೆ. ಹಾಗಿದ್ರೆ ಇವತ್ತಿನ ಕತೆಯ ಕಡೆ ನಾವು ಗಮನ ಕೊಡೋದಾದರೆ, ಇವತ್ತಿನ ಕತೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಹೋಗುತ್ತೆ. ಬೆಂಗಳೂರು ಅಂತ ಮೆಟ್ರೋ ಸಿಟಿಯಲ್ಲಿ ಇದ್ದಂತಹ ಹುಡುಗಿ ಅನಿತಾ. ಅನಿತಾಳಿಗೆ ಮದುವೆಯ ವಯಸ್ಸು ಮೀರ್ತಾ ಬರ್ತಾ ಇರುತ್ತೆ. ಹಾಗೆ ಆಕೆಯ ದೇಹದ ತೂಕ ಸಹ ಹೆಚ್ಚಾಗ್ತಾ ಇರುತ್ತೆ. ಎಷ್ಟೇ ಜನ ಹುಡುಗರನ್ನು ತೋರಿಸಿದ್ರೂ ಸಹ ಅನಿತಾಳು ಸಹ ಒಪ್ತಾ ಇರೋದಿಲ್ಲ. ಹಾಗಾಗಿ ತನ್ನ ಅಜ್ಜಿಯ ಬಳಿ ಬಂದು ತನ್ನ ಅಳಲನ್ನು ಹೇಳ್ಕೊಳ್ತಾಳೆ. ಆಗ ಅಜ್ಜಿ ಪ್ರೀತಿಯಿಂದ ಹೇಳ್ತಾಳೆ, ನೋಡು, ಒಂದು ಉಪಾಯ ಇದೆ, ಈ ಉಪಾಯವನ್ನು ಮಾಡೋದ್ರಿಂದ ನಿನಗೆ ಬೇಗ ಶೀಘ್ರವಾಗಿ ಮದುವೆ ಆಗತ್ತೆ. ಅನಿತಾ, ಹೌದಾ ಅಜ್ಜಿ, ಹಾಗಿದ್ರೆ ಏನು ಮಾಡಬೇಕು ಅಂತ ಕೇಳ್ತಾಳೆ. ನೀನು ಪ್ರತಿನಿತ್ಯ ನಿನಗೆ ಸಮಯವಾದಾಗ ಬೆಳಗ್ಗೆನೋ ಸಂಜೆನೋ ದೇವಸ್ಥಾನಕ್ಕೆ ಒಮ್ಮೆ ಭೇಟಿಯನ್ನು ಕೊಡಬೇಕು. ಹಾಗೆ ನಿನಗೆ ಯಾರೇ ಹಿರಿಯರು ಮಾತನಾಡಿಸಿದ್ರೂ ಸಹ ನೀನು ಅವರ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಬೇಕು. ಅನಿತಾ ನಕ್ಬಿಟ್ಟು, ಇದು ಯಾವ ಸಂಪ್ರದಾಯ? ಆಗ ಅಜ್ಜಿ ಹೇಳ್ತಾಳೆ, ಇದು ನಮ್ಮ ಸಂಪ್ರದಾಯ, ಹಿರಿಯರನ್ನು ನೋಡಿದಾಗ ನಮಸ್ಕಾರ ಮಾಡೋದು, ಹಾಗೆ ದೇವಸ್ಥಾನಕ್ಕೆ ಹೋಗೋದು, ದಯವಿಟ್ಟು ನೀನು ಈ ಕೆಲಸವನ್ನು ಮಾಡಲೇಬೇಕು. ಆದರೆ ಅನಿತಾ ಏನು ಮಾಡ್ತಾಳೆ, ಇದನ್ನು ಹಾಸ್ಯವಾಗಿ ತೆಗೆದುಕೊಂಡು ಒಂದು ಪುಟ್ಟ ಡೈರಿಯನ್ನು ಇಟ್ಕೊತಾಳೆ. ಯಾರೇ ಹಿರಿಯರ ಕಾಲಿಗೆ ಅನಿತಾ ನಮಸ್ಕಾರ ಮಾಡಿದ್ರು ಅವರ ಹೆಸರನ್ನು ಬರ್ಕೊತಾ ಇರ್ತಾಳೆ. ಇದೇ ರೀತಿ ಸಾಕಷ್ಟು ಸಮಯ ಕಳೆಯುತ್ತೆ. ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳ ಕಾಲ ಇದೇ ರೀತಿ ನಡೆಯುತ್ತೆ. ಯಾವುದೇ ರೀತಿಯಾದಂತಹ ಫಲಿತಾಂಶ ಬರೋದಿಲ್ಲ. ಆದರೆ ಆಕೆ ದಿನ ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗ್ತಾ ಇದ್ದಿದ್ದರಿಂದ, ಹಾಗೆ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದರಿಂದ ಆಕೆಗೆ ತಿಳಿಯದೆ ಆಕೆಯ ವೆಯ್ಟ್ ಲಾಸ್ ಆಗೋಗತ್ತೆ. ಅಂದರೆ ಆಕೆ ತನ್ನ ತೂಕವನ್ನು ಕಡಿಮೆ ಮಾಡ್ಕೊಳ್ತಾಳೆ. ಹಾಗೆ ನೋಡೋದಿಕ್ಕೂ ಸಹ ಬಹಳ ಸುಂದರಿಯಾಗಿರ್ತಾಳೆ. ಹೀಗಿರುವಾಗ ಅಜ್ಜಿ ಒಂದು ದಿನ ಕರೆದು, ನೋಡು, ನನ್ನ ಸ್ನೇಹಿತೆ ಸೀತಾ ನಿನ್ನನ್ನು ಕಳೆದ ವಾರ ನೋಡಿದ್ರಂತೆ, ನೀನು ಆಕೆಯ ಕಾಲಿಗೆ ನಮಸ್ಕಾರ ಮಾಡಿದ್ಯಂತೆ, ಹಾಗಾಗಿ ಆಕೆಯ ಮೊಮ್ಮಗನಿಗೆ ನಿನ್ನನ್ನು ಕೇಳ್ತಾ ಇದ್ದಾರೆ, ಮದುವೆ ಆಗ್ತೀಯಾ?
ಆಕೆ ತನ್ನ ಪುಟ್ಟ ಡೈರಿಯನ್ನು ತೆಗೆದು ನೋಡ್ತಾಳೆ. ಹೌದು ಅಜ್ಜಿ, ನಿನ್ನ ಗೆಳತಿಯನ್ನು ಭೇಟಿ ಮಾಡಿದ್ದೆ. ಅಂದರೆ ಇದರಲ್ಲಿ ಗೊತ್ತಾಗೋದೇನಪ್ಪ ಅಂತ ಅಂದರೆ, ನಮಗೆ ಅರಿವಿಲ್ಲದೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಮಾಡೇ ಮಾಡುತ್ತೆ. ಹಾಗಾಗಿ ನಮ್ಮ ಸಂಸ್ಕೃತಿ ಏನಿದೆ ಅದು ನಿಜಕ್ಕೂ ತುಂಬ ಎತ್ತರದಲ್ಲಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನಿಜಕ್ಕೂ ಹೆಮ್ಮೆಯ ವಿಚಾರ. ಹಾಗೆಯೇ ನಾವು ನಮಸ್ಕಾರ ಮಾಡೋದು ವ್ಯಕ್ತಿಗಲ್ಲ, ಆ ವ್ಯಕ್ತಿಯಲ್ಲಿರುವ ಭಗವಂತನಿಗೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗಾಗಿ ನಮಸ್ಕಾರ ಮಾಡೋದ್ರಿಂದ ಯಾರೂ ಸಹ ಚಿಕ್ಕವರಾಗೋದಿಲ್ಲ, ಯಾರೂ ಸಹ ದೊಡ್ಡವರಾಗೋದಿಲ್ಲ. ನಾವು ನಮಸ್ಕಾರ ಮಾಡೋದು ಆ ವ್ಯಕ್ತಿಯಲ್ಲಿರುವ ಭಗವಂತನಿಗೆ. ಹಾಗಾಗಿ ಸಮಯ ಸಿಕ್ಕಾಗಲೆಲ್ಲ ಎಂದಿನ ಹಾಗೆ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.